ನಾನು ಕರ್ನಾಟಕದಲ್ಲಿ ಫಸ್ಟ್ ಮಂಗಲಮುಖಿ. ಕಾಲೇಜ್ ಮೆಟ್ಲತ್ತಿ ನನ್ನ ಎಜುಕೇಷನ್ಗಾಗಿ ನಾನೇ ಸತತವಾಗಿ 11 ಬಾರಿ ಹೋರಾಟ ಮಾಡಿ ನನ್ನ ಎಜುಕೇಷನ್ಗೆ ಫಸ್ಟ್ ಟ್ರಾನ್ಸ್ಜೆಂಡರ್ ಅನ್ನೋದು ಒಂದು ಜಾಗ ಹಿಡ್ದಿದ್ದೀನಿ 2016ರಲ್ಲಿ ಸಂಟ್ ಜೋಸೆಫ್ ಯೂನಿವರ್ಸಿಟಿಯಲ್ಲಿ. ಸೊ ನಾನು MBA in HR and marketing ಮಾಡಿದ್ದೀನಿ ಮತ್ತು ಇಂಡಿಯಾದಲ್ಲೇ ಫಸ್ಟ್ ಮಂಗಲಮುಖಿ ಅಂತ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಕರ್ನಾಟಕ ಪ್ರದೇಶ್ ಯುವ ಕಾಂಗ್ರೆಸ್ ಎಲೆಕ್ಷನಲ್ಲಿ ನಾನು ಫಸ್ಟ್ ಟೈಮ್ ವಿನ್ ಆಗಿ ಈ ಸೆಕೆಂಡ್ ಟೈಮು ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದೀನಿ. So waiting for my results. ಮತ್ತು ಕಾರ್ಪೊರೇಟ್ ಕಂಪ್ನಿಯಲ್ಲಿ ನಾನು ಫಸ್ಟ್ ಟ್ರಾನ್ಸ್ಜೆಂಡರ್ ಅಂತ ಕೆಲಸ ಮಾಡಿ, HR ಮ್ಯಾನೇಜರಾಗಿ ಕೆಲಸ ಮಾಡಿ, ಇವಾಗ ಆ ಕೆಲಸ ನನಗೆ ಬೇಕಾಗಿಲ್ಲ. ನನ್ನ ಸಮುದಾಯ ಪರವಾಗಿ ನಿಂತು ನಾನು ಹೋರಾಟ ಮಾಡಬೇಕಂತ ನಾನು ಆಗಾಗಲೇ ಒಂದು ಸಂಘಟನೆ ಕಟ್ಕೊಂಡಿದ್ದೀನಿ. ಕ್ವೇರ್ ಅವಾಮ್ ಅಂತ ಒಂದು ಸಂಘಟನೆಗೆ ಫೌಂಡರ್ ಆಗಿದ್ದೀನಿ. ಮತ್ತು ಸಂಜೀವಿನಿಯಲ್ಲಿ ನಾನು ಪ್ರೋಗ್ರಾಮ್ ಮ್ಯಾನೇಜರ್ ಆಗಿ HIV and AIDS prevention ಪ್ರಾಜೆಕ್ಟ್ಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಆಗಾಗಲೇ ಗೊತ್ತಿದೆ, ನಾನು ಸ್ಟೇಜ್ ಮೇಲೆ ಬಂದಿದ ತಕ್ಷಣ ಅವರು ತಿಳಿಸಿದ್ದಾರೆ ನಮ್ಮ ಸಮುದಾಯ ಬಗ್ಗೆ. ನಾನು ಸೆಕ್ಷುವಲ್ ಮೈನಾರಿಟಿ ಫೋರಮಿಂದ ಬಂದಿದ್ದೀನಿ ಒಂದು ಮೆಂಬರ್ ಆಗಿ. ಆದರೆ ಇವತ್ತು ನಾನು ನಿಮ್ಗೆಲ್ಲ ಏನು ಹೇಳ್ಬೇಕಂದ್ರೆ, ಸೊ the transgender representations ನಿಮ್ಗೆ ಇವಾಗೆಲ್ಲ ಇವಾಗ ನಿಮ್ಗೆ ಕಾಣಿಸ್ತಾ ಇದೆ, ಎಷ್ಟು ಜನ ನಾವು ಮುಂದೆ ಬರ್ತಾ ಇದ್ದೀವಿ, ನಾವು ಯಾಕೆ ಇವಾಗೆಲ್ಲ ಬಂದ್ಬಿಟ್ಟು ನಮ್ಮ ಹಕ್ಕಿಗಾಗಿ ಹೋರಾಡ್ತಾ ಇದೀವಿ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಏನಕ್ಕಂದ್ರೆ ಟ್ರಾನ್ಸ್ಜೆಂಡರ್ ಅಂದಿದ ತಕ್ಷಣನೇ ಸೆಕ್ಸ್ ವರ್ಕ್ ಇಲ್ಲಾಂದ್ರೆ ಭಿಕ್ಷಾಟನೆಗೆ ಮಾತ್ರ ಅವರು ಸೀಮಿತ ಅಂತ ಈ ಸಮಾಜ ನಮ್ಮನ್ನ ಅನ್ಕೊಂಡಿರುತ್ತೆ. ಆದ್ರೆ ನಮ್ಮಲ್ಲಿರುವಂಥ ಮನಸ್ಸು, ನಮ್ಮಲ್ಲಿರುವಂಥ ಹೋರಾಟ, ನಮ್ಮಲ್ಲಿರುವಂಥ ಕನಸು ಅದು ಏನಂತ ಈ ಸಮಾಜಕ್ಕೂ ಗೊತ್ತಿರಲ್ಲ, ಈ ಸರ್ಕಾರಕ್ಕೂ ಗೊತ್ತಿರಲ್ಲ. ಸ್ಪೆಷಲಿ ನಮ್ಮ ಫ್ಯಾಮ್ಲಿಗೆ ಏನಂತ ಪ್ರಾಬ್ಲಮ್ಸ್ನ ನಾವು ಹೇಳ್ಕೋಬೇಕಂದ್ರೆ ನಮ್ಮ ಫ್ಯಾಮ್ಲೀಸ್ ಅವ್ರನ್ನ ನಮ್ಮನ್ನ ಅಕ್ಸೆಪ್ಟ್ ಮಾಡಲ್ಲ. ಅದರಿಂದ ನಾವೇನ್ ಮಾಡ್ತೀವಿ, ಅಕ್ಸೆಪ್ಟೆನ್ಸ್ ಇಲ್ದಿರೋ ಕಾರಣಕ್ಕಾಗಿ ನಾವು ಮನೆಯಿಂದ ಹೊರಗೆ ಬರ್ತೀವಿ. ಮನೆಯಿಂದ ಹೊರಗೆ ಬಂದಾದ್ಮೇಲೆ ನಾವು ಎಲ್ಲಿ ಹೋಗ್ತೀವಿ? ಸೆಕ್ಸ್ ವರ್ಕ್ ಇಲ್ಲಾಂದ್ರೆ ಭಿಕ್ಷಾಟನೆಯನ್ನ ಆಯ್ಕೆ ಮಾಡ್ಕೊಳ್ತೀವಿ. It was not a choice, it is a forceful. It was not a choice, it's a forceful. It was not a choice, it's a forceful. ನಾವಾಗಿ ಇದನ್ನ ಆಯ್ಕೆ ಮಾಡ್ಕೊಂಡಿರಲ್ಲ, it's a forceful. Who did it? ಯಾರು ಮಾಡಿದ್ರು ಇದು? ಫಸ್ಟ್ ನಮ್ಮ ಪೇರೆಂಟ್ಸ್, ಫಸ್ಟ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನಮ್ಮನ್ನ ಹೊರಗೆ ಹಾಕಿರ್ತಾರೆ. ಮತ್ತೆ ಎರಡನೇದು ಸಮಾಜ ನಮ್ಮನ್ನ ಅರ್ಥ ಮಾಡ್ಕೊಂಡಿರಲ್ಲ. ಸಮಾಜ ನಮ್ಮನ್ನ ಅರ್ಥ ಮಾಡ್ಕೊಂಡಿಲ್ದಿರಾ ಡಿಸ್ಕ್ರಿಮಿನೇಷನ್ಸ್ ಮಾಡ್ತಾರೆ, ವಾಯ್ಲೆನ್ಸ್, ಹರಾಸ್ಮೆಂಟ್ಸ್, ಬುಲ್ಲಿಂಗ್ ಅದೆಲ್ಲ ಮಾಡೋದ್ರಿಂದ ನಾವು ಆ ಕೆಲಸವನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ. ಮತ್ತೆ ಸರ್ಕಾರ ಹತ್ರ ಹೋಗ್ಬಿಟ್ಟು ನಮ್ಮ ಸಮುದಾಯ ಬಗ್ಗೆ, ನಾವು ಸಮುದಾಯದವರು ಇದ್ದೀವಿ, ನಮಗೆ ರಿಸರ್ವೇಶನ್ಸ್ ಬೇಕಿದೆ, ನಾವು ಕೆಲಸ ಮಾಡ್ತೀವಿ, ನಾವು ಓದ್ಬೇಕಂತ ಎಲ್ಲಿ ನಾವು ಸಾಕಷ್ಟು ಮನವಿ ಕೊಟ್ರು ಆ 100 ಮನವಿಯಲ್ಲಿ ಒಂದ್ ಮನವಿ ಅಪ್ರೂವ್ ಆಗುತ್ತೆ. ಅದು 5 ವರ್ಷ ಬಿಟ್ಟು ಬೇರೆ ಸರ್ಕಾರ ಬಂದಿರುತ್ತೆ. ನಮ್ಗೆ ಅದರಲ್ಲೂ ಕೆಲಸ ಮಾಡಕ್ ಅವಕಾಶ ಇರಲ್ಲ, ನಮ್ಮ ಸಮುದಾಯ ಪರವಾಗಿ ನಿಂತ್ಕೊಂಡು ಧ್ವನಿ ಎತ್ತಿ ಮಾತಾಡಕ್ಕೂ ನಮ್ಗೆ ಅವಕಾಶ ಇರಲ್ಲ. ಆದ್ರೆ ಬಾಬಾ ಸಾಹೇಬ್ ಬರ್ದಂತ ಸಂವಿಧಾನದಲ್ಲಿ 1936ರಲ್ಲಿ ಶುರು ಮಾಡಿದವರು, ಅದೇ ಸಾವಿರದ 1937ರಲ್ಲಿ ವೇಟಿಂಗ್ ಫಾರ್ ವೀಸಾ ಅಂತ ಒಂದು ಬುಕ್ ಬರ್ದಿದ್ದಾರೆ. ನೀವು just imagine, up to 100 years ಮುಂಚೆನೆ ಆ ಬುಕ್ ಅನ್ನ ನಾವು ಬರ್ದಿರ್ತಾರೆ ಹತ್ತತ್ರ. ಏನಂತ? ವೇಟಿಂಗ್ ಫಾರ್ ವೀಸಾ ಅಂತ. ಏನಂದ್ರಲ್ಲಿ ಅದ್ರಲ್ಲಿ ಅನ್ಟಚಬಿಲಿಟಿ ಬಗ್ಗೆ ಬಾಬಾಸಾಹೇಬ್ ಅಂಬೇಡ್ಕರ್ ಮಾತಾಡಿರ್ತಾರೆ. ಏನಂತ? ಹೋಮೋಸೆಕ್ಷುವಾಲಿಟಿ ಇರೋರು ಅಪರಾಧಿಗಳಲ್ಲ, ಇನ್ನೊಬ್ಬರನ್ನ ಅವರು ಲೈಕ್ ಇನ್ನೊಬ್ಬರನ್ನ ಹರ್ಟ್ ಮಾಡ್ದಿರ ಅವ್ರ ಜೀವನ ಶೈಲಿಯನ್ನು ಬದುಕೊಂಡ್ರೆ ಯಾವುದೇ ಕಾರಣಕ್ಕೂ ಅದು ಅಪರಾಧ ಇಲ್ಲ ಅಂತ ಬಾಬಾಸಾಹೇಬ್ ಅಂಬೇಡ್ಕರ್ ಆ ಪುಸ್ತಕ ಮುಖಾಂತರ ಹೇಳಿರ್ತಾರೆ. ಅದರಲ್ಲಿ ಜೆಂಡರ್ ಅಂಡ್ ಸೆಕ್ಷುವಲ್ ಮೈನಾರಿಟೀಸ್ ಬಗ್ಗೆನೂ ಅದ್ರಲ್ಲಿ ಒಂದು ಪದ ಬರುತ್ತೆ. ಅವಾಗ ನೋಡಿ, ನಮ್ಗೆ ಬಾಬಾಸಾಹೇಬ್ ಅಂಬೇಡ್ಕರ್ ಇರ್ಲಿಲ್ಲ ಅಂದ್ರೆ ನಮ್ಮ ಸಮುದಾಯದ್ದು ಪರವಾಗಿ ನಿಂತ್ಕೊಂಡು ಧ್ವನಿ ಎತ್ತವ್ರು ಯಾರಾದ್ರೂ ಇರ್ತಾ ಇದ್ರ ಈ ಜಗತ್ತಲ್ಲಿ? ಇಲ್ಲ ಅಲ್ವಾ? ಅದಕ್ಕಾದ್ರೂ ಒಂದು ಚಪ್ಪಾಳೆ ಹೊಡೀರಿ. ಇವತ್ತು ಬಾಬಾಸಾಹೇಬ್ ಅಂಬೇಡ್ಕರ್ ಇರೋದ್ರಿಂದಾನೇ ನಾವು ಲೈಂಗಿಕ ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರು ನಮ್ಮ ಧ್ವನಿಯನ್ನು ಎತ್ತಿ ನಾನು ಕಾಲೇಜ್ ಮೆಟ್ಲನ್ನು ಹತ್ತಿದ್ದೀನಿ, ನನ್ನ ಧ್ವನಿಯನ್ನು ರೇಸ್ ಮಾಡಿ ನನ್ನ ಕೆಲಸವನ್ನು ನೆರವೇರಿಸ್ಕೊಂಡಿದ್ದೀನಿ, ನನ್ನ ಧ್ವನಿಯನ್ನು ಇಟ್ಕೊಂಡು ನಾನಿವತ್ತು ಒಂದು ಸಂಘಟನೆ ಕಟ್ಕೊಂಡಿದ್ದೀನಿ. ಆ ಸಂಘಟನೆಯಲ್ಲಿ ನೂರಾರು ನಮ್ಮ ಸಮುದಾಯದವರು ಭಿಕ್ಷಾಟನೆ ಮತ್ತು ಸೆಕ್ಸ್ ವರ್ಕ್ ಅನ್ನ ಬಿಟ್ಟು ಕೆಲಸ ಮಾಡಕ್ ಮುಂದೆ ಬಂದಿದ್ದಾರೆ. ಏನಕ್ಕಂದ್ರೆ ಎಜುಕೇಶನ್ is important. ಇವಾಗ ಆಗಾಗ್ಲೇ ನಮ್ಮ ಸೀನಿಯರ್ಸ್ ಆಲ್ರೆಡಿ ನಾನು ಅವಾಗಿನ ಸೆಷನ್ಸ್ ಕೇಳಿಸ್ತಾ ಇದ್ದೀನಿ. ಪೊಲಿಟಿಕಲ್ ರಿಸರ್ವೇಶನ್ ಇಂದ ಹಿಡಿದು ನಮ್ಮ ಸೀನಿಯರ್ಸ್ ಹೆಣ್ಮಕ್ಳು ಕಂಟನ್ ಅವ್ರು ಮಾತಾಡಿದ್ದಾರೆ, ಪ್ಲಸ್ ನಮ್ಮ ಸಮುದಾಯ ಬಗ್ಗೆನೂ ಅವ್ರು ನಮ್ ಮಾತಾಡಿದ್ದಾರೆ. ಅದಕ್ಕೆಲ್ಲ ಕಾರಣ ಎಜುಕೇಶನ್ is important. ನಮ್ಮನ್ನ ಮನೆಯಿಂದ ಹೊರಗೆ ಹಾಕೋದ್ರನ್ನ ಸ್ಟಾಪ್ ಮಾಡಿ, ಅಕ್ಸೆಪ್ಟ್ ಮಾಡಿ. ಅಕ್ಸೆಪ್ಟ್ ಮಾಡಿದ ತಕ್ಷಣನೇ ನಿಮ್ಗೆ ಏನಾಗುತ್ತೆ, ನಾವು ನಮ್ಮ ಎಜುಕೇಶನ್ಸ್ನ ಇನ್ಕ್ಲೂಡ್ ಮಾಡ್ಕೊಂಡು ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ಬೇಕಂತ ನಮ್ಗೊಂದು ಛಲ ಇರುತ್ತೆ. ಅವಾಗ ನಾವೇನ್ ಮಾಡ್ತೀವಿ, ಸಮಾಜ ಮುಂದೆ ಕೆಲಸ ಮಾಡ್ಬೇಕು. ಪರವಾಗಿಲ್ಲ, it is less more, like less or more, ನಮಗೊಂದು 15,000, 20,000 ಸಿಕ್ಕಿದ್ರು ಸಾಕು, ಅದೇ we are ready to work. ಆದ್ರೆ ಇವಾಗ ಏನ್ ಮಾಡ್ತಾರೆ ಸಮಾಜದಲ್ಲಿ ಗೊತ್ತಿದ್ಯಾ? ನಾವು ರೋಡಲ್ಲಿ ಬಂದಿದ ತಕ್ಷಣನೇ ನಮ್ ಕೈಯಿಂದ 10 ರೂಪಾಯಿ ಕೊಟ್ಬಿಟ್ಟು 1 ರೂಪಾಯಿ ಇಸ್ಕೊಳ್ಳೋದು. ಏನಕ್ಕ 1 ರೂಪಾಯಿ ಅಂದ್ರೆ ಜಾಸ್ತಿ ಅವ್ರ ಪರ್ಸ್ ತುಂಬಾ ಹಣ ಸೇರಿರ್ತಂತ ಹೇಳ್ತಾರೆ. ನನ್ಗೊಂದು ಪ್ರಶ್ನೆ ಇದೆ, ನಮ್ ಸಮುದಾಯದವ್ರಿಗೆ ಯಾರಿಗಾದ್ರೂ ಒಂದೊಂದು ಫ್ಯಾಕ್ಟ್ರಿಯಲ್ಲೂ ಒಂದ್ ಕಂಪ್ನಿಯಲ್ಲಿ ಕೆಲಸ ಕೊಟ್ರೆ ನಮ್ ಸಮುದಾಯದವರು ಅಲ್ಲಿ ಕುತ್ಕೊಂಡಿರ್ತಾರಲ್ಲ, ಫುಲ್ ಲಕ್ ಅವ್ರಿಗೆ ಸೇರಿರುತ್ತೆ ಅಲ್ವಾ? ಫುಲ್ ಲಕ್ ಅವ್ರಿಗೆ ಇರುತ್ತೆ, ತುಂಬಾ ಪ್ರಾಫಿಟ್ಸ್ ಬರುತ್ತೆ, ಮತ್ತೆ ಅವ್ರು ಎಲ್ಲ ಅವ್ರು ಏನೇನ್ ಅನ್ಕೊಂಡಿದಾರೆ ಅದೆಲ್ಲ ನೆರವೇರಿಸ್ಕೋಬಹುದು. ಆದ್ರೆ they are not ready to give it to us just for a name sake. ನಿಮ್ಗೆಲ್ಲ ಗೊತ್ತಿರ್ಬೋದು, 2009ರಿಂದ ನಮ್ಮ ಸಮುದಾಯ ಬಗ್ಗೆ ಮಾತಾಡಿದ್ದಾರೆ. ಏನಂತ? ಡಿಕ್ರಿಮಿನಲೈಸೇಷನ್ ಅಂತ ಮಾತಾಡಿದ್ರು, 377 ಬಗ್ಗೆ ಮಾತಾಡಿದ್ರು, ನಾಲ್ಸಾ ಜಡ್ಜ್ಮೆಂಟ್ ಅನ್ನೋದು ತಂದ್ರು, ಮತ್ತೆ ಟ್ರಾನ್ಸ್ಜೆಂಡರ್ ಪಾಲಿಸಿ ಅಂತ ಹೇಳ್ಬಿಟ್ಟು ಪ್ರೊಟೆಕ್ಷನ್ ಆಕ್ಟ್ ಅಂತ 2019 ಅನ್ನ ತಂದ್ರು, ಮತ್ತೆ ಬೇರೆ ಬೇರೆ ಕಾನೂನು ಚೌಕಟ್ಟಲ್ಲಿ ನಮ್ಮನ್ನ ಸೆಕ್ಷನ್ 18, 19 ಅಂತ ಬುಕ್ ಮಾಡ್ಕೊಂಡು ಬರ್ತಾ ಇದ್ರು. ಆದ್ರೆ ನೀವೆಲ್ಲರೂ ಯಾರಾದ್ರೂ ನೋಡಿದೀರಾ ನಮ್ಮ ಸಮುದಾಯದವರು ಭಿಕ್ಷಾಟನೆ ಮತ್ತು ಸೆಕ್ಸ್ ವರ್ಕ್ ಬಿಟ್ಟು ಕೆಲಸ ಹೋಗ್ತಾ ಇರೋದು ನೋಡ್ತಾ ಇದ್ದೀರಾ? ಅಷ್ಟು ಜನ ಯಾರಾದ್ರೂ ಇಲ್ಲ ಅಲ್ವಾ? Excuse me, thank you. ಹಾಂ, thank you. So ನಾವು ಇನ್ನ ಹೋಗ್ತಾ ಇಲ್ಲ ಅಂದ್ರೆ ಜಸ್ಟ್ ಇಮ್ಯಾಜಿನ್, ಕೇಂದ್ರ ಸರ್ಕಾರ ಇರಲಿ ಇಲ್ಲ ರಾಜ್ಯ ಸರ್ಕಾರ ಇರಲಿ, ನಮ್ಮ ಬಗ್ಗೆ ಅಷ್ಟು ಅವ್ರಿಗೆ ಕಾಳಜಿ ಇಲ್ಲ. ಏನಪ್ಪಾ ಅಂದ್ರೆ ಅವ್ರಿಗೆ ಬೇಕಾಗಿರೋದು ಓಟ್. ಓಟ್ ಅಂದ್ರೆ ನಾವು ಎಷ್ಟು ಜನ ಇದೀವಿ ಅಂತ ಅವ್ರಿಗೆ ಗೊತ್ತಾಗ್ಬೇಕು. ಅವ್ರಿಗೆ ಅದು ಗೊತ್ತಾಗೋ ಗಂಟ ನಮ್ ಸಮುದಾಯ ಪರವಾಗಿ ನಿಂತು ಅವ್ರು ಯಾವುದೇ ಕೆಲಸ ಕಾರ್ಯ ಮಾಡೋದು ಇಲ್ಲ, ನೆರವೇರಿಸ್ಕೊಡೋದು ಇಲ್ಲ. ನಾವು ಸತತವಾಗಿ ಹೋರಾಟ ಮಾಡ್ತಾನೆ ಇರ್ಬೇಕು. ಇವಾಗ ಮಲ್ಲಮ್ಮ ಇರ್ಬೋದು, Mallamma is already a senior activist. ಅವರಿಂದ ನಾನು ತುಂಬಾ ಬೆನಿಫಿಟ್ಸ್ ಅನ್ನ ಪಡೆದಿದ್ದೀನಿ. ಏನಕ್ಕಂದ್ರೆ ನನ್ಗೆ ಏನಾದ್ರೂ ಒಂದು ಇನ್ಫಾರ್ಮೇಶನ್ಸ್ ಬೇಕು, ಇಲ್ಲ ಸರ್ಕಾರ ವಿರುದ್ಧ ಮಾತಾಡ್ಬೇಕು, ಇಲ್ಲ ಸರ್ಕಾರ ಪರವಾಗಿ ನಿಂತು ನಾನು ಕೆಲಸ ಮಾಡ್ಬೇಕಂದ್ರೆ ಅವ್ರು ನನ್ನ ಗೈಡ್ ಮಾಡಿದ್ದಾರೆ. No matter, excuse me, no matter ಅವರು ಯಾವ ತರ ಅವ್ರನ್ನ ರೆಪ್ರೆಸೆಂಟ್ ಮಾಡ್ತಾರಂತ. ನಾವು ಜೆಂಡರ್ ಅಂಡ್ ಸೆಕ್ಷುವಲ್ ಮೈನಾರಿಟಿ ಅಂದಿದ ತಕ್ಷಣ ಸೀರೆ ಉಟ್ಕೊಂಡಿರೋರು ಮಾತ್ರ ನಾವು ಸಮುದಾಯದವರಲ್ಲ, ಪ್ಯಾಂಟು ಶರ್ಟ್ ಹಾಕೊಂಡಿರೋರು ಕೂಡ ಸಮುದಾಯದವರೇ. ಅವ್ರನ್ನ ನಾವು ಕೋತಿ ಅಂತೀವಿ. ಆದ್ರೆ ನಮ್ಮ ಮಲ್ಲಮ್ಮನ ನಾನು ಯಾವಾಗ್ಲೂ ಮಲ್ಲಮ್ಮನಂತಾನೆ ಹೇಳ್ತೀನಿ. ಯಾಕಂದ್ರೆ ನಮ್ಮಲ್ಲಿ ಯಾವಾಗ್ಲೂ ಜಗಳ ಇರುತ್ತೆ, ಪ್ಲಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲ. But she still motivates me to stand in a platform and talk about myself or my community. ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ, ಯಾಕಂದ್ರೆ ಅವ್ರು ಇಷ್ಟು ವರ್ಷ ಹೋರಾಟ ಮಾಡಿದಕ್ಕೆ ನಾನು ಇವತ್ತು ಇಲ್ಲಿ ನಿಂತ್ಕೊಂಡಿದ್ದೀನಿ. She is a senior activist. ನಮ್ಮ ಸಮುದಾಯದಲ್ಲಿ ಮೇಲ್ ಬರ್ಬೇಕಂದ್ರೆ ತುಂಬಾ ಕಷ್ಟ ಇದೆ. Like public representations ತುಂಬಾ ಕಷ್ಟ ಇರುತ್ತೆ. ಆ ಸಿಸ್ಟಮ್ಸ್ ಅನ್ನೋದಿದೆ ಅಲ್ವಾ? ಇವಾಗ ಎಕ್ಸಾಂಪಲ್ ನಾವು ಮಾತಾಡ್ಬೋದು, 1% ರಿಸರ್ವೇಶನ್ ಅಂತ ಅಂದಿದೀವಿ. ಜಾಹ್ನವಿ ರಾಯ್ ಅಂತ ಒಬ್ಳು ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಬರೆದ್ಲು. Physically and everything, examination, everything is been clear. ನಮ್ ಕರ್ನಾಟಕದಲ್ಲಿ ಫಸ್ಟ್ ಮಂಗಲಮುಖಿ ಅವಳಿಗೆ ಅವಕಾಶ ಕೊಡ್ತಾ ಇದ್ರೆ ಅವಳಿಗೆ ಸಿಗ್ತಾ ಇತ್ತು first sub inspector of Karnataka ಅಂತ. ಅದ್ರಲ್ಲಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಗೈಡ್ ಲೈನ್ಸೇ ಇಲ್ಲ. ಅವಳು ಆಲ್ರೆಡಿ ಎಕ್ಸಾಮ್ ಬರೆದು 4 ವರ್ಷ ಆಗಿ ಇದು 5ನೇ ವರ್ಷ. ಅವಳು ಪೋಸ್ಟಿಂಗ್ ಆಗಿ ಇನ್ನ ವೇಟ್ ಮಾಡ್ತಾ ಇದ್ದಾರೆ. ನಾವು ಸತತವಾಗಿ ಹೋಗಿ ಅವ್ರ ಹತ್ರ ನಾವು ಪೊಲೀಸ್ ಇಲಾಖೆ ಜೊತೆ ಕುತ್ಕೊಂಡು ನಾವು ಮಾತಾಡ್ತಾ ಇದೀವಿ, ಗೈಡ್ ಲೈನ್ಸ್ ಪ್ರಿಪೇರ್ ಮಾಡಿ, ನಮ್ ಸಮುದಾಯದ ಒಬ್ಳು ಎಕ್ಸಾಮ್ ಬರ್ದವಳೆ, ಅವಳಿಗೊಂದು ಅವಕಾಶ ಕೊಡಿ, ಅವಳೇನಾದ್ರೂ ಸಬ್ ಇನ್ಸ್ಪೆಕ್ಟರ್ ಆಗಿದ್ಲು ನಮ್ ಸಮುದಾಯಕ್ಕೆ ಅವಳೊಂದು ರೆಪ್ರೆಸೆಂಟೇಷನ್ಸ್ ಆಗಿರ್ತಾರೆ. ಸುಮಾರು ಜನ ಭಿಕ್ಷಾಟನೆ ಬಿಟ್ಟಿರ್ತಾರೆ, ಸುಮಾರು ಜನ ಸೆಕ್ಸ್ ವರ್ಕ್ ಮಾಡೋದನ್ನ ಬಿಟ್ಟಿರ್ತಾರೆ, ನಮ್ ಸೆಕ್ಸ್ ವರ್ಕ್ ಮಾಡೋದ್ರಿಂದ ನಮ್ಗೆ HIV AIDS ಕಾಯಿಲೆ ಅನ್ನೋದು ನಮ್ಗೆ ಎಷ್ಟು ಜಾಸ್ತಿ ಡಿಸೀಸಸ್ ಇದೆ. ಅದು ಹೋಗಿ ನಾವು ಆಸ್ಪತ್ರೆಯಲ್ಲಿ ತೋರ್ಸ್ಕೋಬೇಕಂದ್ರೆ ಸರ್ಕಾರ ಆಸ್ಪತ್ರೆಯಲ್ಲಿ ನಮ್ಮನ್ನ ಎಂಟರ್ಟೈನ್ ಮಾಡೋರು ಇಲ್ಲ, ನಮ್ಮನ್ನ ಮುಟ್ಟಿ ಮಾತಾಡೋದು ಇಲ್ಲ. ಅಲ್ಲಿಂದನೇ ಕೇಳ್ತಾರೆ ಏನಾಗಿದೆ, ಏನ್ ಬೇಕು, ಮಾತ್ರೆ ಕೊಡ್ತಾರೆ, ಕಳಿಸ್ಕೊಡ್ತಾರೆ. ಹಂಗೆಲ್ಲ ಇದ್ರೆ ಸರ್ಕಾರದಲ್ಲಿ ಯಾವ ತರ ರೆಪ್ರೆಸೆಂಟೇಷನ್ಸ್ ಬೇಕು? ಇವಾಗ ಒಬ್ರು ಜಾಹ್ನವಿ ರಾಯ್ ತರ ಬರ್ಬೇಕು, ಇನ್ನ ಇನ್ನೊಬ್ರು ತರ ಬಂದ್ರೆ ತಾನೇ ನಮ್ಗೆ ಮೆಡಿಕಲ್ ಅಲ್ಲಿ ಇರ್ಲಿ ಮತ್ತೆ ಸ್ಕೂಲ್ಸ್ ಕಾಲೇಜಸ್ ಅಲ್ಲಿ ರೆಪ್ರೆಸೆಂಟೇಷನ್ ಸಿಗುತ್ತೆ. ಆದ್ರೆ ಗೌರ್ಮೆಂಟ್ ನಮ್ಮ ಮೇಲೆ ಇನ್ನೂ ಅದನ್ನ ಟರ್ನ್ ಓವರ್ ಮಾಡಿ ನಮ್ಮ ಬಗ್ಗೆ ಮಾತಾಡಿಲ್ಲ ಅಂದ್ರೆ ನಮ್ಗೆ ಏನ್ ಎಲ್ಲಿ ಸಿಗುತ್ತೆ ನೀವೇ ಹೇಳಿ. ಅದನ್ನೆಲ್ಲ ನಾವು ಮಾತಾಡೋಕ್ ಧ್ವನಿ ಎತ್ತಿದ್ರೆ ನಮ್ ಸಮುದಾಯದವರು ಇಲ್ಲ, ದೌರ್ಜನ್ಯ ಮಾಡ್ತಾರೆ, ಕಿಚ್ಚಾಡ್ತಾರೆ, ಅವ್ರಿಗೆ ಪೇಷನ್ಸ್ ಇಲ್ಲ, ಅವ್ರು ಗಂಡಾಗಿ ಹುಟ್ಟಿರ್ತಾರೆ, ಅವ್ರ ಸೀರೆ ಹಾಕೊಂಡು ಅವ್ರದ್ದು way of expression, the way of feelings, the way of angerness is ಜಾಸ್ತಿ ಇದೆ ಅವ್ರಿಗೆ. ಅವ್ರನ್ನ ನಾವು ಎಂಟರ್ಟೈನ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಬಾಡಿ ಲ್ಯಾಂಗ್ವೇಜ್ ಇರಲ್ಲ, ಅವ್ರಿಗೆ ಅವ್ರು ಯಾವ ತರ ಮಾತಾಡ್ಬೇಕಂತ ಗೊತ್ತಿಲ್ಲ ಅಂತ ನಮ್ಮ ಮೇಲೇನೆ ಉಲ್ಟಾದಲ್ಲಿ ಹೇಳ್ತಾರೆ. ಆದ್ರೆ ನೀವೆಲ್ಲ ಅನ್ಕೊಂಡಿರ್ಬೋದು, ಯಾರೋ ಇವಾಗ ನೋಡಿ ಹೆಣ್ಮಕ್ಳು ಅಂದಿದ ತಕ್ಷಣ ಅದ್ರಲ್ಲಿ ತಪ್ಪು ಮಾಡೋರು ಇರ್ತಾರೆ, 5 ಜನ ಇರ್ತಾರೆ, ಇಲ್ಲ 10 ಜನ ಇರ್ತಾರೆ. ಇಡೀ ಹೆಣ್ಮಕ್ಳಿಗೆ ಕಳಂಕ ತರೋದಿಲ್ಲ ಯಾರು. ಗಂಡ್ ಮಕ್ಳಲ್ಲೂ ಇರ್ತಾರೆ, ಕೆಟ್ಟವ್ರು ಇರ್ತಾರೆ, ಒಳ್ಳೆಯವ್ರು ಇರ್ತಾರೆ. ಆದ್ರೆ ನಮ್ಮ ಸಮುದಾಯದವ್ರು ಯಾರಾದ್ರೂ ಒಬ್ರು ಇಬ್ರು ಏನೋ ತಪ್ಪು ಮಾಡ್ಬಿಟ್ರೆ ಸಾಕು. ಇವಾಗ ಮೀಡಿಯಾ ಚಾನೆಲ್ಸ್ ಅಲ್ಲಿ ತುಂಬಾ ಹೆಡ್ಲೈನ್ಸ್ ಬರುತ್ತೆ, ಇಡೀ ಮಂಗಲಮುಖಿ ಸಮುದಾಯದವ್ರದ್ದು ಕರ್ನಾಟಕದಲ್ಲಿ ಸಾಕಷ್ಟು ದೌರ್ಜನ್ಯ ಆಗ್ಬಿಟ್ಟಿದೆ ಅಂತ. Why so? Mangalamukhi ಸಮುದಾಯದವ್ರು ಅಂದ್ರೆ ನಾವೇ, ನಾವು ಮಂಗಲಮುಖಿ ಸಮುದಾಯ ರೀ, ನಾವು ಬೇರೆ ಏನು ಅಂತ ಇನ್ನೊಂದು ಮತ್ತೊಂದು ಅಂತಾನೆ ಹೇಳ್ಕೊಂಡು ಹೋಗ್ತಾ ಇಲ್ಲ. ದಯವಿಟ್ಟು ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಶಿಕ್ಷೆಗಾಗ್ಲಿ, ಅವ್ರಿಗೆ ಪರವಾಗಿಲ್ಲ, ಕಾನೂನು ಚೌಕಟ್ಟಲ್ಲಿ ಯಾವ ತರ ಶಿಕ್ಷೆ ಅವ್ರಿಗೆ ಆಗ್ಬೇಕೋ ಅದು ಆಗ್ಲಿ, ನಮ್ಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಯಾವುದೇ ಭಿನ್ನ ಅಭಿಪ್ರಾಯ ಇಲ್ಲ. ಆದ್ರೆ ಯಾರ್ ತಪ್ಪು ಮಾಡ್ತಾರೋ ಅವ್ರ ಹೆಸರು ಮಾತ್ರ ಹೇಳಿ, ಯಾರ್ ತಪ್ಪು ಮಾಡ್ತಾರೋ ಅಂತವ್ರಿಗೆ ಶಿಕ್ಷೆ ಕೊಡ್ಲಿ. ಪಾಪ ಇವತ್ತು ನಾನೇನೋ ಓದಿದ್ದೀನಿ, ನಮ್ ಸಮುದಾಯದವರು ಸಿಗ್ನಲ್ಸ್ ಅಲ್ಲಿ ಎಷ್ಟೋ ಜನ ನಿಂತ್ಕೊಂಡಿರ್ತಾರೆ ಮ್ಯಾಮ್, ಅವ್ರಿಗೆ ಮಾತಾಡಕ್ ಬರಲ್ಲ, ಸಿಗ್ನೇಚರ್ಸ್ ಮಾಡಕ್ ಗೊತ್ತಿಲ್ಲ, ಅವ್ರ ಹೆಸರು ಹೇಳಕ್ಕೂ ಗೊತ್ತಿರಲ್ಲ. ಅಂತವ್ರನ್ನ ಸುಮ್ನೆ ಸುಮ್ನೆ ಕರ್ಕೊಂಡೋಗಿ ಬೆಗ್ಗರ್ ಆಕ್ಟ್ ಅಲ್ಲಿ ಹಾಕ್ತಾರೆ, ಅವ್ರನ್ನ ಬೆಗ್ಗರ್ ಕಾಲೋನಿಯಲ್ಲಿ ಹಾಕಿ ಅವ್ರ ಕೂದಲು ಕಟ್ ಮಾಡಿಸಿ ಅವ್ರಿಗೆ ಮೆಡಿಸಿನ್ಸ್ ಕೊಡೋದು, ಅವ್ರನ್ನ ಬಂದ್ಬಿಟ್ಟು ಒಂದು ಇಮ್ಮಾರಲಿಟಿ ತರ ಅವ್ರನ್ನ ಟ್ರೀಟ್ ಮಾಡಿ ಅವ್ರು ಎಲ್ಲಿ ಹೋಗ್ತಾರೆ? Yes, we know only to beg, yes, we know only to do sex work ಅಂತ ಈ ಸಮಾಜ ನಮ್ಗೆ ಆ ಹೆಸರು ಕೊಟ್ಟಿದೆ. No, those who are like, we are like well educateds. ನಾವು ಸುಮಾರು ಜನ ಓದಿದೀವಿ ರೀ. ನಿಮ್ ಕೈಯಲ್ಲಿ ಕೆಲಸ ಕೊಡೋಕ್ ತಾಕತ್ತಿದ್ಯಾ ಸರ್ಕಾರಕ್ಕೆ? ಇವಾಗೇ ಕೊಡಿ, ವಿಧಾನಸೌಧ ಮೆಟ್ಲು ಹತ್ಕೊಂಡ್ ಬರ್ತೀವಿ, ದೊಡ್ಡ ದೊಡ್ಡ ಪೋಸ್ಟ್ ಅಲ್ಲಿ ಬಂದು ನಿಂತ್ಕೊಳ್ತೀವಿ ನಾವು. ಆದ್ರೆ ನಿಮಗ್ ಕೊಡಕ್ಕೆ ಆ ಮನೋಭಾವ ಇರೋದಿಲ್ಲ. ಏನಕ್ಕಂದ್ರೆ ನಮ್ಮ ಸಮುದಾಯದವ್ರನ್ನ ಎಂಟರ್ಟೈನ್ ಮಾಡಿದ್ರೆ class, culture, upper lower, English speaking culture, white black, ಆ ಇನ್ನ ಕಲ್ಚರ್ಸ್ ನ ಇನ್ನ ಫಾಲೋ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಸಮುದಾಯದವ್ರನ್ನ ಎಂಟರ್ಟೈನ್ ಮಾಡಿ ಮೆಟ್ಲು ಹಚ್ಚಿದ್ರೆ ಅವ್ರು ನಮ್ಗಿಂತ ಒಂದ್ ಮೇಲೆ ಒಂದು ಹೆಚ್ಚದ್ರಲ್ಲಿ ಬರ್ತಾರೆ. ನಮ್ಮನ್ನ ಅವ್ರು ಎಂಟರ್ಟೈನ್ ಮಾಡಲ್ಲ, ಅವ್ರು ಎಲ್ಲಿರ್ತಾರೋ ಅಲ್ಲೇ ಇರ್ಬೇಕಂತ ಬೇರೆ ಅವ್ರು ನಮ್ಮನ್ನ ಬೇರೆ ಕೆಲ್ಸ ಕೊಡ್ತೀವಿ, ನೀವು ಪಾಪ ಸೆಕ್ಸ್ ವರ್ಕ್ ಬಿಟ್ಬಿಡಿ, ಭಿಕ್ಷಾಟನೆ ಬಿಟ್ಬಿಡಿ, ನಿಮ್ ಕೆಲ್ಸ ಕೊಡ್ತೀವಿ ಕೆಲ್ಸ ಕೊಡ್ತೀವಿ ಅದೇ ಹೇಳ್ತಾರೆ, ಬಾಯಿ ಮಾತಿಗೆ ಸೀಮಿತ ಅಂತ. Transgender 2017 trans policy was been implemented in Karnataka.
It was just an implementation. Mallamma ಗೊತ್ತಿರುತ್ತೆ ಆಲ್ರೆಡಿ. ಇನ್ನ ನನ್ಗಿಂತ ಹೆಚ್ಚು ಅವ್ರ clauses and cons and pros ತುಂಬಾ ಜಾಸ್ತಿ ಹೇಳ್ಬೋದು. ಅದಕ್ಕೆ ನಾನು I am talking about the overall issues. So transgender policy 2017ದು ಅನುಷ್ಠಾನಕ್ಕೆ ಬಂದಿದೆ. It is just a paper work. ಅದರಿಂದ ನಮ್ಮ ಸಮುದಾಯದವ್ರಿಗೆ ಇನ್ನ ಯಾರಿಗೂ ಒಂಚೂರು ಬೆನಿಫಿಷರಿ ಸಿಗ್ತಾ ಇಲ್ಲ. ಇವಾಗ ಆಗಾಗಲೇ ನಾವೆಲ್ಲ ಸತತವಾಗಿ ಹೋರಾಟ ಮಾಡಿ ಗೃಹಲಕ್ಷ್ಮಿದು ಆ 2000 ರೂಪಾಯಿದನ್ನು ತಂದಿದ್ದೀವಿ. ಮತ್ತೆ ಪೆನ್ಷನ್ ಸ್ಕೀಮ್ಸ್ ಅಲ್ಲಿ it was 600 rupees, ನಾವು 1200 ಇಂದ 1100 ರುಪೀಸ್ಗೆ ಅದನ್ನ ಇನ್ಕ್ರೀಸ್ ಮಾಡಿದೀವಿ. ಸೊ ಈ ತರ ನಾವು ಎಲ್ಲದಕ್ಕೂ ಹೋರಾಟ ಮಾಡ್ಕೊಂಡು ಕುತ್ಕೊಂಡಿದ್ರೆ, ಇವಾಗ ನನ್ಗೇನೋ ಒಂದು ಪೊಲಿಟಿಕಲ್ ರೆಪ್ರೆಸೆಂಟೇಷನ್ಸ್ ಬೇಕು ಅಂತ ಅನ್ಕೊಂಡಿರ್ತೀನಿ. ನನಗೆ ವಯಸ್ಸಿರುವಾಗ್ಲೇ ಅದನ್ನ ಮಾಡಕ್ಕಾಗತ್ತೆ, ವಯಸ್ಸಾದ್ಮೇಲೆ ನಾನು ಅದನ್ನ ಮಾಡಕ್ಕಾಗತ್ತಾ? ಇಲ್ಲ ಅಲ್ವಾ? ಅದಕ್ಕೆ ಅಂತ ನಾನು ಯಾವಾಗ್ಲೂ ಹೋರಾಟ ಮಾಡ್ಕೊಂಡಿದ್ರೆ my personal life is also involved. ನನ್ಗಂತ ಕೆಲಸ ಇದೆ. I just want to live my life. I cannot fight because I am also human. Your blood is red and my blood is also red ಅಲ್ವಾ? ನನ್ಗೂ ರಕ್ತ ರೆಡ್ ತಾನೇ ಬರುತ್ತೆ, ನನ್ಗೇನ್ ಬ್ಲ್ಯಾಕ್ ಬರುತ್ತಾ ಇಲ್ಲ ಬ್ಲೂ ಬರುತ್ತಾ ನಾನು ಟ್ರಾನ್ಸ್ಜೆಂಡರ್ ಅಂದಿದ ತಕ್ಷಣ? ಇಲ್ಲ ಅಲ್ವಾ? ನನ್ಗೂ ಬ್ಲೂ ರೆಡ್ ತಾನೇ ಬ್ಲಡ್ ಇರೋದು. ಆ ಥರ ಇದ್ದಾಗ ನೀವು ಹ್ಯೂಮನ್, ನಾನು human. Yes, I was born as a male, no problem. I am no without uterus. ನೋಡ್ರಿ, ಒಂದ್ ಹೆಣ್ಣಿಗೆ ಯೂಟ್ರಸ್ ಇದ್ರೆ, ಗರ್ಭಕೋಶ ಇದ್ರೆ ಒಂದ್ ಎರಡ್ ಮಗುಗೋ ಇಲ್ಲ ನಾಲ್ಕು ಮಗುಗೋ ಐದ್ ಮಗುಗ್ ತಾಯಿ ಆಗ್ಬೋದು. ಆದ್ರೆ ನನ್ ಗರ್ಭಕೋಶ ಇಲ್ದಿರಾನೆ ಸಾವಿರಾರು ಮಕ್ಕಳ ತಾಯಿ ಆಗಿದ್ದೀನಿ ಇವತ್ತು. ನನ್ನ ಹತ್ರ ಒಂದ್ ಮಗು ಇದೆ. ಅವಳು ನನ್ನ ಅಡಾಪ್ಟ್ ಮಾಡುವಾಗ 3 ತಿಂಗಳ ಮಗು. ಅವಳಿಗೆ ಇವಾಗ 10 ವಯಸ್ಸಾಗಿದೆ. ಅವಳು ನನ್ನ ತಾಯಿ ಅಂತ ಹೇಳಿಲ್ವಾ? I don't want any publicity. I know, like, I have my womanhood ಅಂತ ನನಗೆ ಗೊತ್ತಿದೆ. ಸಮಾಜ ನನ್ನನ್ನು ಅಕ್ಸೆಪ್ಟ್ ಮಾಡ್ಬೇಕಂತ I don't care. My family and my relatives, my neighbours, everybody have accepted. That is more than enough. So ನಾವೆಲ್ಲದನ್ನು ಮಾತಾಡ್ಬೇಕಂದ್ರೆ, ಇನ್ಕ್ಲೂಸಿಟಿ, ಆ ಡಿಸ್ಕ್ರಿಮಿನೇಷನ್ಸ್ ಅದನ್ನೆಲ್ಲ ಬ್ರೇಕ್ ಮಾಡ್ಬೇಕಂದ್ರೆ ಸಮಾಜ, ಲೈಕ್ ನಾವು ಸರ್ಕಾರಕ್ಕೆ ನಾವು ಮನವಿ ಕೊಡ್ಬೇಕು. ಏನಂದ್ರೆ, ನಮ್ಮ ಸಮುದಾಯದವ್ರನ್ನ 1% ರಿಸರ್ವೇಶನ್ ಆದಷ್ಟು ಬೇಗ ನಮ್ಮನ್ನ ಸೆಲೆಕ್ಟ್ ಮಾಡಿ ನಮ್ಮನ್ನ ಒಳಗೆ ಎತ್ಕೊಳ್ಳಿ. ಯಾಕಂದ್ರೆ ಅವಾಗ ರೆಪ್ರೆಸೆಂಟೇಷನ್ಸ್ ಈಸಿ ಆಗುತ್ತೆ. ನಾವು ಅದನ್ನ ಮಾತಾಡ್ಕೊಂಡು ನಾವು ನಮ್ಮ ಸಮುದಾಯ ಮೇಲ್ ಬರ್ಬೋದು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ. ನಾನು ನಿಮ್ಮ ರಿಯಾನ ರಾಜು.